ಕಮಿಟರ್ ಎಲ್ಲೆಲ್ಲಿ ಇದ್ದರೆ ರೀ ಅವ್ರು ಒಳ್ಳೆಯಾಗ ಬರ್ಬೇಕ ನಿಂತೆ ಸಾಮಾಯಿಕ ಸಣ್ಣ ಹುಡ್ಗನ ಮ್ಯಾಲೆ ಏರಿರಿ ಅತ್ಯಾಚಾರ ನಡಿತೈತಿ ಇಲ್ಲಿ ಎಟ್ಟರ ರಾವ್ ಗೆದ್ದಿ ಹೀಟಿನ ಗುಳ್ಗ್ಯಾರ ತಗೊಂಡು ಬಾ ಸಿಕ್ಕಿರ್ಕಿಲ್ಲ ನನ್ನ ಕೈಯಾಗ ನೀನು ಭಾಳ ಹೆಂಗೆ ನಾಯಿ ಗಂಟೆ ನನ್ನ ಬೆಲೆ ಹಿಟ್ಟ ತಿರ್ಗ್ಯಾಡಕತ್ತಿಲ್ಲ ಯಾಕೆ ಯಾಕೆ ನನ್ನ ಪವಿತ್ರವಾದ ಪ್ರೀತಿ ನಾಯಿ ಹೊಲಸ್ತಿಯಾ ಅದೆಂತ ನಾಯಿ ಪ್ರೀತಿನ ನಾ ಅದ್ರ ಮೂತಿ ಆದ್ ನೋಡಂಗಿಲ್ಲ ಅದ್ರ ಮೂತಿ ಆತು ಅದು ತ್ರಾಸ್ನಾಗೆ ಸೀಸನ್ ಐತಿ ಕಂಟಿನ್ಯೂ ನಿದ್ದಿಲ್ಲ ಸರಿ ಅಯ್ಯ ಹಾಯಿ ಮಾತು ಏನಾತಪ್ಪ ಒಂದು ಐದು ದಿವಸ ಹಡ್ರ್ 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 ಹತ್ತಿರ್ತೈತಿ ಕೆಲಸ ಬಗ್ಸಿ ಅಂತೂ ಉದ್ಯೋಗ ಇಲ್ಲ ಇಲ್ಲಿ ನನ್ಗ ಯಾವ್ದ್ರ ಕೆಲಸ ಬಗ್ಸಿ ಮಾಡ ನಾನಂತ ಹುಡುಗಿಯ ನಿನ್ನ ಬೆನ್ನ ಹತ್ತಾರ ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೀವಿ ಯಾರೋ ನನಗ್ ಆಗಲ್ದವ್ರು ಲಿಂಬಿಕಾಯಿ ಕಂಚಿಕಾಯಿ ತುರ್ಕಿ ಮಾಡಿಸ್ಬಿಟ್ಟಾರ ಗುದ್ದಾಡ್ ತುರ್ಕಿಯಾರ ಹೋಗೇತಿ ಅದು ಮಾಟ್ ನಾಟೈತೆ ಯಾವ ಉದ್ಯೋಗ ಮಾಡಕ್ಕೆ ಹೋಕನ್ ಬರೀ ಕಾಲ್ಮರ್ಲಿ ಹೊಡೆದು ಕಳ್ಸಿ ಬಿಡ್ತಾರೆ ನಾರ ರ ಏನ್ ಮಾಡ್ಲಿ ಯಾವ ಉದ್ಯೋಗ ಮಾಡಿದಿ ಇವ್ ಮೀನ್ ನನ್ಗೆ ಒನ್ನೇತಿ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು ನಿನ್ನ ಬಾಯ ಬೆಣ್ಣೆಕಾಯಿ ತುರ್ಕಲಿ ಅಲ್ಲ ನೀನು ಒನ್ನೇತೈತಿ ನಿನಗ ಅಮ್ಮ ಎಲ್ ಕೆ ಜಿ ಯು ಕೆ ಜಿ ಮಾತ್ರ ಸುಸೇನ್ ಹೇಳು ನೌಕರಿ ಬಂದಿತ್ತು ನನಗೆ ಯಾವ್ದ ಏನೇನು ಹೇಳ್ತಿದ್ದ ಹೇಳ್ ನೋಡಿ ಹೇಳ್ತಿದ್ದೆ ಎ ಪರ್ ಎಗ್ ರೈಸ್ ಬಿ ಪರ್ ಬೈ ಡಗ್ ಸಿ ಪರ್ ಚಿಕನ್ ಸಿಕ್ಸ್ಟಿ ಫೈವ್ ಯಾಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲ ಯಾಪಲ್ ಅಂದ್ರೆ ಮಲ ಅಣ್ಣ ನೋಡನು

ಮತ್ತೆ ನಮ್ಮ ಹೂಗ್ ಹೇಳಿದೆ ನೋಡುವ ನಂದು ಮದ್ವಿ ಗಿದ್ವಿ ಮಾಡಂದೆ ನಕ್ರಿಲ್ ಯಾರ ಕನ್ಯಾ ಕೊಡ್ತಾರಲ್ಲ ನನ್ಗ ಅಂದ್ರು ಊರಾಗ ಎಲ್ಲಾ ಗೌಡ್ರ್ ಕಾಲ ಯಾವ್ದಾರ ಒಂದ್ ಕೆಲ್ಸ ಕೊಡಸ್ರಿ ಅಂದೆಂದಾಗ ಹಚ್ಚಿದ್ರು ಫೈನಾನ್ಸ್ ಕಂಪ್ನಿಗ್ ಒಂದ್ ಕರಿ ಬ್ಯಾಕ್ ಕೊಡರು ತಿರ್ಗಾಡ್ಸಕ್ ಹಚ್ಚರು ಲೋನ್ ತಕ್ಕೊಂಡಾರು ಮನ್ಯಾಗ ತಿದ್ರ ಮುರ್ತಿದ್ರ ಕರಿ ಅವ್ರ್ಯಾನ್ ಒಬ್ಬರು ಅದಾರ ತಿಳ್ ಅಪ್ಪ ಗಂಡ ಹದಿನೈದ್ ದಿನ ಅಥವಾ ಅದ್ ಫೋನ್ ಸುಚ್ಛಾಕ್ ನನಗ ಹಚ್ಚಿಲ್ ನಿನಗೆ ಇಲ್ಲಿ ಹೇಳತ್ತಿದ್ರು ಯಾಕೆ ಅಡ್ಡಾಡ್ಸ್ರಿ ನಮಗೂ ಅನ್ನೋ ಇಪ್ಪತ್ತ ಜಡ್ ಜಾಪತಿ ಇರ್ತಾವ್ ನಮ್ಗೆ ಸೂಟಿ ಗಿಟ್ಟಿ ಕೊಡ್ಬೇಕಿಲ್ಲ ಒಟ್ಟ ಸೂಟಿ ಕೊಡ್ಲಿಲ್ಲ ಸರ್ ಹಿಂಗಾದ್ರೆ ನಾ ಕೆಲಸ ಬಿಟ್ಟು ಹೋಗ್ ನಂದೆ ಹಂಗೆಲ್ಲ ಮಾಡ್ಬಾರ್ದಪ್ಪ ನಿನ್ಗೆ ಏನ್ ತ್ರಾಸ ಇರ್ತದ ಫೋಟೋ ಹೊಡ್ದು ಕಳ್ಸಂದ್ರ ಒಂದ್ ದಿವ್ಸ ಜ್ವರ ಬಂದಿದ್ದು ಫೋಟೋ ಹೊಡೆದ್ ರಿಪೋರ್ಟ್ ಕಳ್ಸಿದ್ದೆ ಒಂದ್ ನಾಲ್ಕೈದು ದಿವಸ ಬಿಟ್ಟ ನಮ್ಮ ಆಯ್ತು ತಿರ್ಕೊಂಡಿದ್ದಳು ಎಕ್ದಮ್ ಫೋಟೋ ಹೊಡ್ದು ಕಳ್ಸಿದ್ದೆ ಒಂದ್ ಹದಿನೈದು ದಿನ ಬಿಟ್ಟು ನಾನು ಹೊಟ್ಟು ಕಡೆ ಜಾಡ್ಸಾಕತಿರ್ತವಿ ಹೊಟ್ಟು ನಾ ಸೆಲ್ಫಿ ಹೊಡ್ದನ್ ಕಳ್ಸಿದ್ದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಆ ಸಮಸ್ಯೆನ ನಾನು ಕಾಲಮರೆ ಹರಂಗ್ ಬಿಡಿಸಿದ್ದು ಅವ್ನ ಪಗಾರ ಹೆಚ್ಚ ಮಾಡ್ತ ಆಫೀಸ್ ಕರಿಸಿ ಬಾಯಾಗ ಚಪ್ಪಲ್ ತುರ್ಕಿ ನೆತ್ತ್ಯಾಗ ಯಾಕೆ ತಗದ್ರು ತಿಳಿಯವಲ್ಲ ಚಲೋ ಮಾಡ್ಯಾರ ಅವ್ರು ನೆತ್ಯಾಗ ತರ್ಕ ಬಾಯಾಗರ ಬದೈತಿ ಅದ್ ಹುಡುಗ ಅಲ್ಲಾ ನಿನ್ನ ಹತ್ರ ಮದ್ವ್ಯಾಗ ಮದ್ವಿ ಐತಿ ಒಂದ್ ಸಾವನ ನನಗೆ ಗಂಟ ಬಿಡ್ತಿಲ್ಲ ನಿಂತಕಿ ಏನಾಯ್ತಿತ್ತು ನನಗೆ ಮದ್ವಿ ಆಗ್ಬೇಕು ಇಲ್ಲಿ ಕುತ್ತ ಅಂತ ಮರ್ತಕ್ಕೆ ಏನೈತಿ ಅದ ಐತ್ ನನ್ ಕಡೆ ನಿನ್ನ ಬೇಕು ನೀನ್ ಆಸ್ತಿ ಅಂತಸ್ತು ನೌಕರಿ ಇರಬೇಕು ಕಮ್ಮಗ ದುಡುದಾಕ ಇರ್ಬೇಕ್ ಸಜೆಂದಾಗ ನಮ್ಗೂ ಸುಸ್ತಾಗಿರ್ತೇತಿ ಈಗ ನೌಕರಿ ಇದ್ನ ನಾವು ಬೇಕ ನಿನಗ ಯಾಕ ರೈತನ ಮಗ ದ್ಯಾಡನ ಒಂದ್ ನೌಕ್ರಿದ್ ಬೇರೆ ಮಾಡ್ತಾನ ರೈತನ ಮಕ್ಳು ಬೇರೆ ಮಾಡ್ತಾರ ಬಾಳೆಲೆ ಬಾಳೆ ಇಬ್ರು ಕೂಡ ನಿಂದು ಒಂದು ಜನ್ಮ ನಿಮ್ಮ ಅಪ್ಪಗೆ ತಿಳಿಸಿ ಹೇಳು ಏನ್ ಅಪ್ಪ ನೌಕ್ರಿದಾವ್ ನೌಕ್ರಿದ್ವಾವ್ ಕುಂದ್ರ ಬೇಡಾನ ಎಲ್ಲ ಲಾಕ್ಡೌನ್ ಯಾಗ ನೌಕ್ರಿದಾರ ಹೊಯ್ಕೋತ ಕುತ್ರಿ ನಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ ರೈತನ ಮಕ್ಕಳನ್ನೊಂದು ನಿಮ್ಮ ಅವ್ರ ನಿಮ್ಮ ಗಂಡಗಳು ಕೋಟಿ ಗಂಟ್ಲೆ ಪಗಾರ ತಗೊಂಡ್ ಬಂದ್ರು ರೊಕ್ಕ ತಿನ್ನಕ್ ಬರಂಗಿಲ್ಲ ರೈತನ ಮಕ್ಳು ಬೆಳದ ಅಣ್ಣನ ತಿನ್ಬೇಕ ನೆನಪಿಟ್ಟು ಬರ್ರಿ ಮಾಡ್ಬರ್ತೇನ ಲವ್ ಮಾಡ್ದಂಗ್ ದಿನ ಟೈಮ್ ಸಿಗ್ಲಿ ನನಗೆ ಮೇ ತಡಿ ಏನ್ ಮಾಡ್ಲಿ ಏನೇನ್ ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟಾರ ಪ್ರೀತಿಗೋಸ್ಕರ ತಾಜ್ಮಹಲ್ ಮಹಲ್ ಕಟ್ಟರ ಹೂ ಅಂದ್ ನೋಡು

ಎಲ್ಲಿ ಬಿದ್ದೈತಿ ಅಂಡಿ ಏನ್ ಬಿದೈತಿ ಕಿಟ್ಟಿನ ಜುಣುಕ ಏನ್ ಮಾಡ್ಲಿ ಅಷ್ಟ ಮಾಡೋ ಪೈಕಾನ್ ಚೇರ್ ಹಾಕ ಕೈಯಾಗ್ ಕೊಡು ಐದ್ ರೂಪಾಯಿ ಕಿಪ್ಪಿ ಕಿರ್ತಿ ನಾಲೆಜ್ ಇರುವಷ್ಟು ನಿಮಗೆ ನಾಲೆಜ್ ಇರಲಿ

ಬಾಳೋತನ ಮಾತಾಡ್ಬೇಡ್ರಿ ಹೇಳಿ ನಾ ನೀರ್ ಹಾಕ್ಬೇಕು ಹೇಳಿ ಅನ್ಬೇಕ್ ಯಾಕಂದ್ರ ಗಂಡ್ ಮಕ್ಳು ಮಾತು ಬರ್ಬೇಕು ಬಾ ಅಂಗಡಿಯಾಗ ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಗ ಜಾಗ ಹೆಣ್ಮಕ್ಳು ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟ ಬಾ ಕಲ್ಲವ ಬಾ ಕಲ್ಲವ ಎಲ್ಲಾ ಕಲ್ಲವ್ ಮಲ್ಲವ್ಗಳು ಗೋಳೆ ಆಗಿ ಚರ್ಗಿ ನೆಲಕ್ಕೆ ಚಾಲು ಚಾಲೋ ಕೌನ್ ಜೋಡಿ ಬೆಳಗ್ತ ಅದನ್ನ ಕೊಡ್ಸಳ ಈ ಕಿವಂಗ್ಳ ಊರ್ ಗುರಿ ಹೆಚ್ಚ ಅವರಗ ನೀರ್ ಸೂರ್ ಮನಿಗ್ ಬಂದಿರ್ತೀರಿ ನೀವು ಮನ್ ನಾಟಕ ಮುಗಿಸ್ ದಾರಿ ಹಿಡಿದ್ ಬರಕ್ ಇಬ್ರು ಕೂಡ ಚಾಲು ಮಾಡಿದ್ರು ಏನಂತ ಯಾಕ ಸಂಜಿದಾತನ ಬೇ ಅನ್ ಹ್ಞೂ ಬೇ ಗಂಡ ಬರು ಹೊತ್ತಾತ್ಲ ಒಲಿ ಪುಟ ಮಾಡಿದ ಅಳ್ಕನ್ ಮಾಡಿನಿ ಇನ್ನು ಹಾದಾಗ ನಾಟ್ ಗಟ್ಟಿ ಮಾಡ್ತಂದ ಗಂಡ ಬಂದಿ ಅಳ್ಕನ್ ತಿಂದು ಗಟ್ಟಿ ಅಂತ ತಿಂದು ದೇವ್ರಿಗೆ ಏನ್ ಅಳ್ಕಂದ್ರ ಸಾಂಬಾರು ಗಟ್ಟಿ ಅಂದ್ರ ಪಲ್ಲೆ ಇನ್ ಒಡ್ಕೊಡಕಂದ್ರೆ ಮಾಡಿದ್ರಲ್ಲ ಹಿಟ್ಟಿನ ಹಿಟ್ಟಿನ ಜುನಕ್ಕೆ ಅನ್ಕೊಂಡೆ ಎದಕ್ ಪಡ್ಡ ಪಾಡ್ ಅನ್ಸಕ್ತಿ ಸರ್ಕಿ

ಇಲ್ಲ ಇಲ್ಲ ಮತ್ತೆ ಹೆಂಗ್ ಮಾಡಿದಾ ಮಡ ನಿಂದ ಒಂದ್ ತೋರ್ಸಬೇಡ ಒಂದು ಇಲ್ಲ ಅವ ಬೋರ್ رکھಸೋತ್ತೆ ಬೋರ್ ಗಡದ ಅಷ್ಟೆ ಕಟ್ಟಕರ್ಷಿ ಆತೋ ಅದಕ್ಕೆ ವಡಾ ಸೆಂಟರ್ ಓಪನ್ ಮಾಡ್ಯಾನ ಹೀಂಗ್ ಮಾಡ್ತಾನೆ ಬಲೆ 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 ಕಡಾನಿಗೆ ತುಂಬ ಮಟ್ ಮಾರತನ ಕಡಾನಿಗೆ ತುಂತಿಲ್ಲ शिरೋ ಕಾರಸೋ ಕಳಿಸ್ ಬಿಡತನ ವಡಾಯೇನ ಮಾಡಿದಾ ವಾತೂ ತೆಂಗ್ ವಿಚಾರ ಮಾಡ್ ಹಿಂಗ್ ಹಾಕಕ ಕದಿನ ಶಾಂತಿಗೆನ ಯಾಕೋ ರೇಡ್ ತೂತಾ ಹಾಕಿರ್ತನವ ನಾನು ತಿನ್ಬೋದ್ ಹೋಗಿದ್ದೆ ಉಂಗ್ರ ಉಂಗ್ರ ಕೂದ್ಲು ಬತ್ ನಿನಗೂ ಬತ್ ಬತ್ತ ಕೂದ್ಲು ಅಲ್ಲ ಈಗ ಪಿಜ್ಜಾ ಪಿಜ್ಜಾ ಕಿತ್ತೀನು ಪಿಜ್ಜಾ ತಿನ್ನು ಆರೋಗ್ಯ ಕೊಳ್ಳೇದದು ರನ್ ಸರ್ಕಲ್ ಇಂದ ಸ್ವಲ್ಪ ಮುಂದ್ ಆದ್ರೆ ಎಡಕಿನ ಸೈಡ್ ಐತಿ ಅದು ಭಾರಿ ಇರುತ್ತೆ ಪಿಜ್ಜಾ ನೋಡಿಲ್ಲ ಸಿಮ್ ದಿಪ್ಪನ್ ಚಪಾತಿ ಮೇಲೆ ನಾಯ್ಕ್ ಹಾಕೊಂಡ್ ಅದು ತಿನ್ನು ಮೊಸರ ಮಜ್ಜಿಗೆ ಹಾಕೊಂಡು ಕಚ್ಚಿ ಪಿಚ್ಚಿ ಕಲಿಸ್ ಸ್ವಡ್ರ ಹೊಡಿ ಪಾನಿಪುರಿ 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 ಬರ್ರಿ ಕಮ್ಮು ಯಾಕ ಯಾಕೆ ರೊಟ್ಟಿ ಸತ್ತಾರ ಮಾಡಿಪುರಿತೇ ಪಾನಿಪುರಿ ಪಾನಿಪುರಿ ತಿನ್ಬಾರ್ದು ದುಪ್ಪ ಉತ್ಪತ್ತಿ ಹಾಕತ್ತಿ ಹ್ಞೂ ಕೆಬ್ಬರಿ ಬಿರ್ಕ ಬಿರ್ಕ ತಿಂತಾರ ಗೌಡ ನೀಲ್ ಇರುತ್ತೆ ಅವ್ರದು ಎದ್ದ ಎದ್ದೇನು ಕೊಡ್ತಿರ್ತಾರೆ ಹಾಗೆಲ್ಲ ತಿನ್ಬಾರ್ದಮ್ಮ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರೆ ಅಂಥದೆಲ್ಲ ತಿನ್ಬೇಕು ಬರೀ ಪಾನಿ ತಿನ್ನ ತಿನ್ನೋದು ಒಂದು ಹದಿನೈದು ರೂಪಾಯಿ ತಿಂದಿರ್ತಾರೆ ರೀ ಇವರು ಅವ್ರು ಇನ್ಸ್ಟಾಗ್ರಾಮ್ನಾಗ ಬಿಲ್ಡ್ ಅಪ್ ನೋಡ್ಬೇಕು ಐ ಎಮ್ ಆಲ್ಸೋ ಈಸ್ ಫ್ರೆಂಡ್ಸ್ ಈಸ್ ಟುಡೇ ಸ್ಪೆಷಲ್ ಪಾನಿ ಪುರಿ ನಿಮ್ಮವ್ರು ನೀವೇನು ಹತ್ತು ರೂಪಾಯಿ ಖರ್ಚು ಮಾಡಿ ತಿಂದ್ರಂಗಿಲ್ಲಮ್ಮ ಅಂತ ಅಂದ್ರು ತಲೆ ಬೋಸ್ ತಿಂದು ಮನೆಗೆ ಬಂದಿರ್ತೀ ಆಗೈತಿ ಅಪ್ಪ ಈಗ ಎಲ್ಲ ಹೆಣ್ಮಕ್ಳದ ತಲೆ ಬೋಸಕತ್ತಾರ್ ತಗೋ ನಿಮ್ಮಂತವ್ರು ಮತ್ತು ಇವತ್ತು ಕೂದ್ಲು ಹೋಗಿಲ್ಲಲ್ಲ ಅಂದ್ರೆ ನೀನು ಹೋಗಿದ್ದು ಮೊದ್ಲ ನಾನು ಹೋಗಿ ವೀಗ್ ಹಾಕೊಂಡ್ ಬಂದ್ ಚಲೋ ಮಾಡಿ ಅದೊಂದ ಯುಗ್ಗಾರ ಇಟ್ಟಾರ ದೇವ್ರ ನಿಮ್ಗ್ ಬರೇ ಉಪಾದಿಪಿ ಮಾತಾಡ್ತೀಯಲ್ಲೋ ನೀನ ಅದಕ್ಕಾಗಿ ಸರ್ಕಾರದವ್ರು ಬಹಳ ಎತ್ತರದಿಂದ ಎಲ್ಲಾ ಹೆಣ್ಮಕ್ಳು ಮಾಡ್ಯಾರ ಇಂತ ಉಪಾಧಿಪಿ ಮಾಡ್ಕೊತ ಹೇಳ್ಕೊತ ಹೊಂಟ್ರಿ ನೀವು ಅವ್ರು ಮನ್ಯಾಗ ಹೆಂಡ್ರ ಮಾತ್ ಕೇಳ್ತಾರ ಮಾತ್ ಕೇಳಿದ್ರು ನಮ್ಮ ನೋಟ್ ನೋಡ್ತಿದ್ರು ಅನ್ನೋದು ಕರೆ ಎಲೆಕ್ಷನ್ ಬಂದ್ರ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡೋ ಮಕ್ಳು ಹತ್ತು ರೂಪಾಯಿ ಕಾಣುವಲ್ಲಿ ನಾವು ಇವ್ ಅವ್ನ್ ಕೂತ್ ಯಾರಿಗೆ ಪ್ರಚಾರ ಮಾಡ್ಲಿ ಯಾರಿಗೊತ್ತಿ ಬಂದಿರ್ತಾರೀ ಇವ್ರಿಗೆ ಗೊತ್ತಿರಂಗ ಇಲ್ಲಾ ಇವ್ರ ಮಾಡ್ಕೊಂಡ್ರು ಈ ಸಲ ನೆಕ್ಕಿ ಬಿಟ್ಟ್ರಿ ನೋಡಿ ಚರಾಚರ ಕರ್ನಾಟಕನ ನೆಕ್ಕಿ ಬಿಟ್ರಿ ನಿಮ್ ಅವ್ರಿಗೆ ಬಚ್ಚಾರ್ ಫ್ರೀ ಮಾಡಿದ್ರ ಮಾಡಿದ್ರ ಆಧಾರ್ ಕಾರ್ಡ್ ತೋರಿ ಸೀಟ್ ತುಂಬಾ ತಿಂಗ್ ಬಚ್ಚಾರ್ ತಲೆ ಸೀಟ್ ಸಿಗ್ಲಾರ ನಾಯ್ಗತ್ತೆ ನಾ ಜೋಲ್ ಸಾಲರ್ ಮೈಮೇಲೆ ಬಿದ್ದು ಅಂದ್ರೆ ಹೆಣ ಎತ್ತ ಕೈ ಬಿಟ್ಟಿರ್ತಾರ ಇವರು ಜರ್ ಗಡ್ತಾ ಬಸ್ ಒಡ್ಯಾಕ್ ಬಂದಿದ್ರ ತೊಗೊಂಡ್ ಮೂಡ್ಕಾದ್ರ ಹಾಕಿ ಬಿಡ್ತಿದ್ರಿ ನಿಮ್ ಅವ್ರದ್ ಬಡ ದಿವಸ ತಡ್ರಿ ಮಾಮಗಳು ಹೆಲಿಕಾಪ್ಟರ್ ಫ್ರೀ ಅದರ ಮಾಮಗಳ ಮ್ಯಾಲ ಹೊಂಟ್ರ ಎಪ್ಪ ನನ್ನ ಕರ್ಕೊಂಡ್ರಿರ್ಗ ಹತ್ತು ಹುರ್ಕೊಂಡ್ ಸಾಯ್ಬೇಕು ನಿಮ್ ಮೂರ್ ಹಂಗ್ಯಾಕ್ ಮುರಿತಿ ಎರಡು ದಿವ್ಸ ಗಂಡ್ಮಕ್ಳು ಅಗ್ಗಟ್ಟಲ್ಲ ಅದಕ್ಕ ಹಿಂಗ ಆಗೇತ್ ನಮ್ ಗಂಡ್ ಮಕ್ಳು ಇನ್ನೂ ಎತ್ತರ ಆಗ್ಯಾರ ಅವ್ರು ಎಂಟು ದಿವ್ಸ ಹತ್ತ ಹುಡ್ಕೋತಾರ ಆಗಿರ್ಲಪ್ಪಾ ಎದ್ದೇಳಿ ಅಲ್ಲಿ ಎದ್ದೇಳಿ ಈಗ ಹೇಳ್ರಿ ನಾಟಕ್ ಮುಗಿದಿನ್ ಹೇಳ್ರಿ ಜೀವನದಾಗ ಮುಂದೆಡ್ರಿ ಗುರಿ ಕಡೆ ಮುಂದೆ ಯಾಕಂದ್ರೆ ಗೋರ್ಮೆಂಟ್ ಬಹಳ ಅನ್ಯಾಯ ಮಾಡ್ಯಾರ ನಮಗ ಬಚ್ಚ ಫ್ರೀ ಮಾಡ್ಯಾರ ಮಾಡೋಲ್ರ ಎರಡ್ ಸಾವಿರನು ಇವ್ರಿಗೆ ಎರಡ್ ಸಾವಿರ ಹೋಗಲ್ಲ ಕುರಿಯೇಷನ್ ರೊಕ್ಕರ್ ನನಗ್ ಜಮಾ ಆಗ್ಯಾವ ಇಪ್ಪತ್ತೈದ್ ದಿನ ಬ್ಯಾಂಕಿಗೆ ಅಡ್ಡ ಚಪ್ಪಲ್ ಅರ್ದು ಹತ್ತು ರೂಪಾಯಿ ಜಮಾ ಆಗಿದ್ದಿಲ್ಲ ಅದೆಲ್ಲ ಹೋಗ್ಲಿ ಬಸ್ರು ಆದ್ರೆ ಇವ್ರಿಗೆ ಆರ್ ಸಾವಿರ ರೂಪಾಯಿ ಜಮಾ ಆಗ್ತಾವ್ ಬಸ್ರು ಮಾಡಿದ್ರಿಗೆ ಹತ್ತು ರೂಪಾಯಿ ಆಗ್ಯಾವ ನಾವು ಒಂಬತ್ ಕಷ್ಟ ಪಟ್ಟಿರ್ತೀವಿ ಆ ಒಂಬತ್ ತಿಂಗಳ ಸಂಬಂಧ ನಾವು ಎಟ್ ರಾತ್ರಿ ಹಗ್ಲಿ ಕಷ್ಟ ಪಟ್ಟಿರ್ತೀವಿ ರಕ್ತ ಸುರಿಸಿರ್ತೀವಮ್ಮ ಅಲ್ಲೋ ನಿನ್ ಹದಿನೈದು ನೂರ್ ನಾಲ್ಕು ಉದ್ದಾಡಿನ ನೀನ ನನ್ನ ನಾಚಿ ಗಡಿ ಅಲ್ಲೋ ಹಿಂಗಾಗೆ ಗಂಡ್ ಮಕ್ಳು ಹಿಂಗ ಉಳಿದ್ ಬಿಟ್ಟು ನೋ ನಿಮ್ ಬಾಲ್ ಬಾಲ್ ಕೊಟ್ಟು ತತ್ತಿ ಶರದ್ ಮುತ್ಕೊಂಡ್ ಗುಳು ಗುಳು ನುಗ್ತಿರ್ ಒಂದ್ ಅರ್ಧ ಕ್ವಾಟರ್ ಸಾವಿತಿರ ಅವ್ರ್ ಅದಕ್ಕ ಗಂಡಮಕ್ಳು ಎಲ್ಲರೂ ಕೂಡಿ ನಾಳೆ ವಿಧಾನಸೌಧ ಮುಂದೆ ಸಾಬೂದಿ ಸತ್ಯಾಗ್ರಹ ಮಾಡ್ತಿವಿ ಗಾಂಧೀಜಿ ಅವ್ರು ಉಪ್ಪಿನ ಮಾಡಿದ್ರಲ್ಲ ನಾವ್ ಸಾಬೂದಿದ್ ಮಾಡ್ತಿವಿ ಸಾಬೂಧಾನಿ ಸತ್ಯಾಗ್ರಹ ಮಾಡಿ ನೋಡ್ರಿ ಅವ್ರಿಗೆ ಏನ್ ಬೇಕಾದ ಕೂಡ ನಮ್ದು ಕಸಗೊಂದಿರೀ ಕೊಟ್ರಿ ನಾಲ್ವತ್ತೈದಿದ್ದು ಟ್ವಾಯ್ಸ್ ಅರ್ವತ್ ಮಾಡಿಟ್ಟ ಹೆಣ್ ಎಲ್ಲ ಎದಕ್ ಇರ್ರಿ ಏದಕ್ ನಿಮ್ ಕೊಡಕ ಇರ್ರಿ ಅವ್ರು ಅದಕ್ಕ ನಮ್ಗ ತಿಂಗಳ ತಿಂಗಳ ಗಂಡ ಮಕ್ಳಿಗೆ ಜೋಕ್ ಮಾರ್ ಪಿಂಚಿನ ರೂಪಾಯಿ ಜಮಾ ಆಗ್ಬೇಕು ಇದೆಂತ ಅಂತ ಜೋಕ್ ಮಾರ್ ಪಿಂತೀನಿ ನಿಮಗೆ ಎರಡ್ ಸಾವಿರ ಎದುರು ಅಕ್ಕ ಗ್ರಹ ಲಕ್ಷ್ಮಿ ಮತ್ ನಮ್ಮ ಜೋಕ್ ಮಾರ್ ಅಣ್ಣ ಇಕ್ನ ಬೇಕ ಐದ್ನೂರ್ ಹೆಚ್ಚು ಕೊಡ್ತಾ ಅನ್ನೋ ದಯಮಾಡಿ ವೇದಿಕೆ ಮೇಲೆ ಬರ್ಬೇಕಾಗಿ ಅಂತೆ ಐದ್ನೂರ್ ಕೊಟ್ಟು ಮನ್ಯಾಗ ಕುಂದಿರ್ತೀನಿ ನಾ ಹದಿನೈದ್ನೂರ್ ದವಾಖಾನೆಗೆ ಇಡ್ಬೇಕು ನಾಳಿಗೆ ನಾಯ್ಕ ದವಾಖಾನೆಗ ಟೆಲಿ ಸ್ಕ್ಯಾನಿಂಗ್ ಹಿಡ್ಕೊಂಡು ಎಲ್ಲ ನಾನು ನಾಳೆಗೆ ಒಂದ ಡ್ಯಾಮೇಜ್ ಆಗಿತ್ತು ನೀನ್ ಸೀಸನ್ ರೊಕ್ಕ ಹೊಟ್ಟು ನಾನು ಕರ್ಸ್ಕೊಳ್ಳೋ

ಬೇಡತಾ ಯವ್ವ ಸೀಮೆ ದಾಟತೀಯ ಕೊಟ್ಟು ಬೇಡ ಯವ್ವ ಕಾಲರ ಹಿಡ್ಕೊಲ್ಯ ಮತ್ತು ಹೆಂಗಾರ ಲವ್ ಲಾವ್ ಮಾಡುತ್ತೀನಿ ಅಮ್ಮ ದುರ್ರಕ್ಕೆ ದೂರ ಮಾಡುತ್ತಾಳೆ ಏನು ಮಾಡುದಿದ್ರು ಈಸಿ ವಾರ ಹಿಡ್ದಾರೆ ಯವ್ವ ಈಗ ವಾರ ಹಿಡ್ದಾನೆ ಗಡಿವಾರ ಮುಗುಮಟ ಏನು ಅಂತ ಮಾಡಿಲ್ಲ ಆ ರೀ ಈ ಸೆಡಕತ್ ನಾನಿಲ್ಲ ಬರಿ ಹೋಗ್ಬೇಕ ದೇವ್ರ ನೈವೇದ್ಯ ಮಾಡಿ ಹಿಡಿ ಹಿಡಿ ಹಿಡಿಬೇಕತ್ತ ತಿನ್ನಿಸ್ಬೇಕತ್ತ ಏನಿಲ್ಲ ಸುಮ್ಮನೆ ಹಿಂಗೆ ಎಡಿ ಹಿಡಿದ್ರು ಮುಗಿತೈತಿ ಏನು ಗದ್ದ ನಡೀತೇನೋ ಒಳಗೆ ಹೇಳಿ ನಿನ್ನದಿಂದ ನಡಿತೈದು ಎಡಿ ಎಡಿ ಚಿಂತೆ ಮಾಡಬೇಡ ಹೆಂಗಿದ್ರು ದುಡಿಯಂಗಿಲ್ಲ ದುಡ್ಯಂಗಿಲ್ಲ ಬಿಡಂಗಿಲ್ಲ ಅತ್ತಾ ಇದೊಂದು ಹೊಸ ಬಿಸ್ನೆಸ್ ಚಾಲು ಮಾಡ್ತೀವಿ ಹೆಂಗಿದ್ರು ಅಂಬ ಬರ್ತಾಳ ಮೈಯಮ್ಮ ನಿನಗ ಇದನ್ನ ಕೊಡ್ಸ್ತನವಿ ಹೆಂಗಾ ಓ ಓ ಓ ಓ ಗುಳಿ ಇದ್ದಿರಬೇಕು ಅದರ ಹರದಿರಬೇಕು ನಾವೊಂದು ದೊಡ್ಡ ಬಾರ್ಕಲ್ ಮಾಡಿ ಬಿಡ್ತೀನು ಮಂದೆ ಇಲ್ಲಿ ಬಾಳ ಇರ್ತಾರೆ ಅಲ್ಲಿ ಚಾಲ ಮಾಡಿ ಬಿಡು ಚತ್ಕಂಡಿ ಕ್ರಾಸ್ ನಲ್ಲಿ ನಿತ್ತ रावನೇ ಗರ್ಭದ ಗುಡಿ ಬೆಂಕಿ ಹಚ್ಚುತ್ತಿದೆ ನೋಡು ಹೀ ಚಿಲ್ಲರ್ ಚಿಲ್ಲರ್ ನಿನಗ ನೋಟ್ ನೋಟ್ ನನಗ ಜೋಳ ಕಾಳ ಸಂಗೀತಗಾರರಿಗೆ ಸಮರ್ಪಣೆ ಮಾಡ್ಬಿಡ್ತೀನಿ

ಕಪ್ ಕಪ್ ತರ್ತಿನ್ ತರ್ತಿನ್ ಹದಿನಾರು ವರ್ಷ ಹಿಂಗ ಹೋಯ್ಕೋತ ಹೋದ್ರಲ್ಲೋ ಕಪ್ಪು ತಂದವ್ರ ಆ ಪ್ರಾಲ್ ಅದೊಂದು ಚಾಕುಡು ಕಪ್ಪು ಗಿದ್ರೆ ನೆಟ್ ಸಿಗದಾಡ್ತೀರಾ ನಿಮ್ಮ ಅವ್ರು ಕಪ್ಪ ಗೆದ್ಬೇಕಾಗಿದ್ರೆ ಎಂದೋ ಗೆದ್ದಿದ್ದೀವಿ ಸೋತೀವಿ ಕಪ್ ಸೋಲಕತ್ತಿ ಎಷ್ಟು ವರ್ಷ ಆಯ್ತು ಹದಿನಾರು ವರ್ಷ ಇನ್ನೆರಡು ವರ್ಷ ಸೋಲಾರ ನಾವು ಯಾಕೋ ಕಪ್ಪಿಗೆ ಇನ್ನು ಹದಿನೆಂಟು ವರ್ಷ ಆಗಿಲ್ಲ ಅದಕ್ಕೆ ಅದಕ್ಕೆ ತಡೆದಿದ್ದೀವಿ ಮಕ್ಕಳು ಇವತ್ತು ಇವತ್ ನೋಡಿದಿಲ್ಲ ಮುಗ್ಗ ಮರ ಕಳಿಸ್ಬಿಟ್ಟು ಕಳಿಸಿ ಬಿಟ್ಟು ಎಲ್ಲರೂ ಹದಿನಾರು ಸಲ ಅಲ್ಲ ಹದಿನಾರು ಸಲ ಬಿಟ್ಟು ನೂರ ಅರವತ್ ಸಲ ಸೋತ್ರ ಆರ್ಸಿವಿ ಮೇಲೆ ಇಟ್ಟು ಅಭಿಮಾನ ಮನಸ್ನಾಗ ನಟ್ಟು ಹುಡುಗಿ ಬಿಡು ಮಾರ್ತಾನೆ ಇಲ್ಲ ನಿಮ್ ಮೌನ್ ಎರಡು ವರ್ಷ ತಡಿ ಬೇಕಾದ್ ಮಗ ಬೇಕಾದಂಗ ಆಟ ಬರ್ಲಿ ಸಲ ಕಪ್ಪ ನಾ ಮದ ಈಗ ಚಳ ಮಾಡ

ಅಯ್ಯೋ ಆಗುದಿಲ್ಲ ಅಂದ್ರೆ ಬಿಡು ಮಗ ಬೇಕಲ್ಲ ಎಷ್ಟೊತ್ತನ ನೀನ್ ನನ್ನ ಸ್ಟಿಂಗ್ ಏನಾದ್ರು ವೇಸ್ಟ್ ಮಾಡಿ ಮದ್ವೆ ಆಗುದಿಲ್ಲ ಅಂದ್ರೆ ನೀನ್ ಮೇಲೆ ಇದ್ದ ನನಗೈತಿ ಐತಿ ನಿನಗೈತಿ ನನಗೈತಿ ನಿಮ್ಮ ಅವನ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರ ಏನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ ನಾನು ಬಾರ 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 ನಿಜ ಹೇಳ ತನ ಗೆಳತಿ ಕಿವಿ ಕೊಟ್ಟ ಕೆಳ ಗೆಳತಿ पसे तरह प्रीति नन मरतो निहंगे इरति हे जीवन हेंग कलति नन मरतो निहंगे इरति हे जीवन हेंग कलति

மனச நோக்கணிமா சூர்வத் மனசு நலக மணி மாதிரி கருட தேவீ

ನಮ್ ಯಾವ್ದೋ ಮಾರ ಧಾರವಾಡದಿದ್ದ ಏನು ಇದು ಒಂದ್ ಪ್ರೀತಿ ಮಾಡೋನ್ ಬಾ ಮಾತಾತಿ ಒಂದ್ ಕಾಲ್ ಮರ ಹುಡುಗತಿ ಈ ಹುಡುಗಿಯರು ಮನಸ್ಸು ನಿಮಿಷಕ್ ಮೂಳ ಇದ್ದಂಗ ಯಾವತ್ತ ಎತ್ತ ಕಿರಿ ನಿಂತಿರ್ತಾವ ಗೊತ್ತಾಗಂಗಿಲ್ಲ ಇಂಥ ಕಿರಿ ನೋಡಿ ಅಂದಿರಬೇಕು ದೊಡ್ಡವ್ರು ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗಿ ನಂಬ್ಯಾಡ ಅಂತೇಳಿ ಈ ಗುರುತು ಪರಿಚಯ ಇಲ್ಲ ಇದು ಇಂಥ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡಬೇಕಾದ್ರು ಇಪ್ಪತ್ತು ಸಲ ವಿಚಾರ ಮಾಡಿ ಕೊಡ್ತಾರ ಆದ್ರ ಈ ಹುಡುಗಿಯರ್ ಕೆಳ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಮನಸ್ಸ ಕೊಡಾಕತಿವಲ್ಲ ಹುಡುಗರೀ ಅಲ್ಲೇ ಪೇಲಾಗತ್ತೀವಿ ಶಾನಾರೀ ದೋಸ್ತೀ ಶಾನಾಗ್ರಿ ಈ ನೆವಾಕರ ನಿಮ್ಮ ಲವ್ ಮಾಡ್ತ ಬಂದಳಂದ್ರ ರೀ ಸಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘಣ್ಣ ಮೂರ್ ಲಕ್ಷ ಸಾಲ ತೆಗೆದ್ ಬಿಡ್ರಿ ಇವ್ರ ನಮ್ಮನ್ನ ಬಿಟ್ಟು ಆದ್ರೆ ಅವ್ರ ಇವ್ರನ್ನ ಬಿಡೋಂಗಿಲ್ಲ ಬೇಸ್ತಾರ ನಸಕ್ ನಾವು ಬಂದ ತುಂಬಿ ಮಂಜುನಾಥ್ ಬಿಡಲ್ಲ ಆತರ ಇವ್ರ ಅನ್ಸಬೇಕು ಅವ್ರಿಗೆ ಅವ್ರ ಇವ್ರನ್ನ ಅನ್ಸಕತ್ತ ದೇವ್ರ ಅವ್ರನ್ನ ಸೃಷ್ಟಿ ಮಾಡೋಣ ಏನಾಯ್ತರಿ ಎಲ್ಲರೂ ನೌಕ್ರಿದಾವ ನೋಕ್ರಿದವ ಅಂದ್ರೆ ರೈತನ ಮಕ್ಳಿಗೆ ನೆನೆಯಿತು ಒಂದು ಸಾಯ್ಬೇಕ ಅಲ್ಲ ಇವ್ರು ಮಾಡ್ಕೊಳ್ಳೋ ಗಾಂಡಿನ ನೌಕರಿದಾವ ಆಗಿರ್ಬೇಕು ಇವ್ರು ಅಂತಂದ್ರ ಸುನ್ನ ತಮ್ಮ ಕುರ್ಲಾರ ಸರ್ಕಾರದಾಗ ತಿರ್ಗಾಡ್ತಿರ್ತಾರ ಮಂಜನ್ ಮಕ್ಕಳು ಏನ್ ಏನ್ ದೋಸ್ತಾ ಇದ್ವನ್ ಚಲೋ ಆಯ್ತಂದ್ರ ಮುಗಿದೋತಿದ್ದ ಅಳಗಾಲಿಸ್ತಾನ ಅಳ್ಗಲ್ಲ ಗಳಿಸ್ತಾನ ಮಠ ಜಾಲಿ ಹೋಗೋತ್ನಾಗೆಲ್ಲ ಕಾಲೇ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಏನೈತಿ ಜೀವನದಾಗ ಹೋಗು ಮಣ್ಣಾಗ ಚಿಂತಿಲ್ದ ಕೂಡುದೈತಿ ಚಂತಿ ಇಲ್ಲದ ಮನಿಯಾಗ ಚಿಂತಿಲ್ದ ಕೂಡುದೈತಿ ಚಂತಿ ಇಲ್ಲದ ಮನಿಯಾಗ